ಹೌದು.
ಅಂದ್ರೆ ನಾವು ಅವ್ರ ಕೈಯಾಗ ಒಳ್ಳೇದಾಕತ್ತೆ, ಇಲ್ಲಿಕಂದ್ರೆ.
ಅಲ್ಲ, ಅಪ್ಪಾರದ ನಿರೂಪಣೆ, ಅಪ್ಪಾರದ ಪ್ರವಚನ ಭಾರಿ ಅದ್ಭುತ, ಭಾಳ ಚಂದ.
ನಕ್ಷತ್ರ ಐತಿ, ಹುಟ್ಟಿದ ನಕ್ಷತ್ರ ಅಂತದ.
ಹ್ಞೂ. ಹ್ಞೂ.
ಎಲ್ಲ ಸಾಧ್ಯ ಇಲ್ಲ ಅದು.
ಅಪ್ಪಾರು ನಮ್ಗೆ ಇದನ್ನು ಏನದು ಮೊದ್ಲೇಕ ನಾವು ಹೊಲ ಹಿಡ್ದಾಗ ಮಾಡಿದಾಗ ಅದು ಬಂದು ಬಂದು ಆಶೀರ್ವಾದ ಮಾಡ್ಯಾರ. ಮತ್ತು ಗಿಡ ಹಚ್ಚಾಗೆಲ್ಲ ನಿಂತು ಕ್ಯಾಸ ನೀ ಇವತ್ತು ಕಷ್ಟಪಡೋದು ನಿನಗೆ ಫಲ ಕೊಡ್ತದಂದಾರ. ಮತ್ತು ಬೋರ್ ತೆಗ್ಸಾಗ ವಾಕಿಂಗ್ ಹೊಂಟಿದ್ರು ಅಪ್ಪಾರು.
ಹ್ಞೂ.
ಅಲ್ಲಿ ಒಂದಿಷ್ಟು ಮಂದಿ ಇವ.
ಈಗ ಸಂಗಮೇಶ, ಅದು ಬಿಡು. ಈಗ ನಾ ಏನು ಹೇಳ್ತೀನಿ, ನಾಳೆ ನಾವು ಬಂದಾಗ ಮಂದಿ ಕೂಡಿಸು.
ಹ್ಞೂ. ಹ್ಞೂ. ಹ್ಞೂ ರೀ.
ಮಂದಿ ಇದ್ರ ಬಂದಿರ್ತೀನಿ ನಾನು.
ಹ್ಞೂ.
ಏನು ಈಗ ಸುಮ್ಮನೆ ಹೋಗಿ ಪೂಜೆ ಮಾಡಿ ಬರಕ್ಕೆ ನಾವು ಒಬ್ಬನೇ ಎದಕ್ಕೆ ಬೇಕನ್ನೋ ನಾ ಅದಕ್ಕೆ ಹೇಳಾಕ್ತೀನಿ.
ಹ್ಞೂ. ಹೌದು ರೀ.
ತಿಳಿತಾ ಸಂಗಣ್ಣ?
ಒಂದು 10-20 ಕಮ್ಮಿ ಅಂದ್ರೆ 10-20 ಮಂದಿ ಅಷ್ಟು.
ಏ, ಇರ್ತಾರಲ್ರಿ. ಅಷ್ಟು ಮಂದಿ ಜನ
ಅದೇ ರೀ, ಕಮ್ಮಿ ಅಂದ್ರೆ.
ಹ್ಞೂ.
ಬರ್ತಾರೆ.
ಹ್ಞೂ. ನಾಳೆ ಕೊನೆ ದಿವಸ ಏನೈತಿ ಫಂಕ್ಷನ್ ತಾ ಮಾಡಕತ್ತಿ, ಮಂದಿ ಭಾಳ ಜ.
ಹೌದು ಹೌದು ಹೌದು.
ಹ್ಞೂ, ಆಗ ಮಂದಿ ಬಂದೇ ಬರ್ತಾವೆ ಅವಾಗ.
ಬಂದೇ ಬರ್ತಾರೆ.
ಯಾಕಂದ್ರೆ ಅವ್ರ ಮಕ್ಕಳು ಸದ ಅಲ್ಲಿ ಇದಕ್ಕೆ ಬಂದಿರ್ತಾರೆ.
ಹೌದು ಹೌದು.
ಎಲ್ಲ ಪಾಲಾಗ ಬಂದಿರ್ತಾರೆ ಅವಾಗ.
ಈಗ ಹಗರಟಗಿ ಅಲ್ಲಿಂದ ಹಾಸ್ಟೆಲ್ ಬರ್ತಾರೆ ಪ್ರತಿ ವರ್ಷ.
ಹ್ಞೂ ಹಾಂ ಹಾಂ.
ಹಗರಟಗಿ ಅಲ್ಲಿ ನಮ್ಮ ಸಮಾಜ ಮಂದಿ ಅದಾರ, ನಮ್ಮ ಮಂದಿ ಮಕ್ಕಳು.
ಬುದ್ಧಿ ನಮಸ್ಕಾರ ಬುದ್ಧಿ.
ಹ್ಞೂ.
ಓನ್ ಬುದ್ಧಿ, ಏನಿಲ್ಲ, ಸುಮ್ ಕೂತಿದ್ದೀನಿ.
ಹ್ಞೂ ಹ್ಞೂ.
ಸುಮ್ ಕೂತಿದ್ದೀನಿ ಬುದ್ಧಿ.
ಅಪ್ಪಾರ.